ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆಯಲ್ಲಿ ಮನೆಯ ಮುಖ್ಯಸ್ಥ ಏನಾದರೂ ನಿಧನವನ್ನು ಹೊಂದಿದ್ರೆ ಆ ಒಂದು ಕುಟುಂಬದಲ್ಲಿರತಕ್ಕಂಥ ಸದಸ್ಯರಿಗೆ ಇಪ್ಪತ್ತು ಸಾವಿರ ರೂಪಾಯಿಯ ಒಂದು ನೆರವನ್ನ ನೀಡಲಾಗ್ತದ. ಯಾವ ರೀತಿ ಎಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ಹೊಸಬರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಇದು ಹೇಗಂದ್ರೆ, ರಾಷ್ಟ್ರೀಯ ಕುಟುಂಬದ ಒಂದು ನೆರವಿನಲ್ಲಿ ರಾಷ್ಟ್ರೀಯ ಸಾಮಾಜಿಕ ಸಹಾಯದ ಕಾರ್ಯಕ್ರಮಗಳ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರತಕ್ಕಂಥ ಬಿ ಪಿ ಎಲ್ ಕುಟುಂಬಗಳಿಗೆ ಅವರ ಒಂದು ಪ್ರಾಥಮಿಕ ಆಧಾರವಾಗಿರ್ತಕ್ಕಂಥ ಜೀವನಾಧಾರಿತವಾಗಿ ವ್ಯಕ್ತಿಯ ಮರಣ ಹೊಂದಿದ ನಂತರ ಅವರ ಒಂದು ಸಾಮಾಜಿಕ ಭದ್ರತೆಯನ್ನ ಬೆಂಬಲಿಸಲಿಕ್ಕೆ ಆರ್ಥಿಕ ಸಹಾಯವನ್ನ ಒದಗಿಸಲಾಗ್ತದ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರರವರೆಗೆ ಇದರ ಕೇಂದ್ರ ಪ್ರಾಯೋಜಿತ ಅಡಿಯಲ್ಲಿ ಭಾರತ ಸರ್ಕಾರ ಸಂಪೂರ್ಣವಾಗಿ ಅದರ ಸಲುವಾಗಿ ಹಣಕಾಸನ್ನ ಒದಗಿಸಲಾಗ್ತದ. ಹಾಗೇನೆ ಇದನ್ನ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಈ ಒಂದು ನೆರವಿನ ಉದ್ದೇಶ ಏನಂದ್ರೆ, ಪ್ರಾಥಮಿಕ ಜೀವನಾಧಾರಿತವಾಗಿ ವ್ಯಕ್ತಿಯ ಮರಣದ ಆ ಒಂದು ಸಂದರ್ಭದಲ್ಲಿ ಬಡತನ ರೇಖೆಗಳಿಗಿಂತ ಕೆಳಮಟ್ಟದಲ್ಲಿ ಇರತಕ್ಕಂಥ ಬಿ ಪಿ ಎಲ್ ಕುಟುಂಬಗಳಿಗೆ ಒಂದು ಆರ್ಥಿಕ ನೆರವನ್ನು ನೀಡುವುದರ ಒಂದು ಗುರಿಯನ್ನ ಹೊಂದಿರ್ತದ. ಇದರ ಪ್ರಯೋಜನ ಆ ಕುಟುಂಬದಲ್ಲಿ ದುಡಿಯುವಂತ ವ್ಯಕ್ತಿ ಮೃತಪಟ್ಟಲ್ಲಿ ಅವರ ಕುಟುಂಬಕ್ಕೆ ಇಪ್ಪತ್ತು ಸಾವಿರ ರೂಪಾಯಿಯ ಸಹಾಯಧನವನ್ನ ನೀಡಲಾಗ್ತದ. ಆದ್ರೆ ಆ ಕುಟುಂಬದ ಮಾಲೀಕರು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿನವರು ಇರಬೇಕು. ಹಾಗೇನೆ ಬದುಕನ್ನ ಉಳಿದಿರ್ತಕ್ಕಂಥ ಆ ಒಂದು ಮನೆಯ ಮುಖ್ಯಸ್ಥರು ಬಿ ಪಿ ಎಲ್ ಕುಟುಂಬನ ಹೊಂದಿರಬೇಕಾಗ್ತದ. ಇದರಲ್ಲಿ ಯಾವ ರೀತಿಯಾಗಿ ಅನುಷ್ಠಾನ ಮಾಡಲಾಗ್ತದ ಅಂದ್ರೆ, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಇದನ್ನ ಕಾರ್ಯನಿರ್ವಹಿಸ್ತದ. ಆದ್ರೆ ಆ ಒಂದು ಅಭ್ಯರ್ಥಿಯ ಗುರುತಿನ ಪಾವತಿಯನ್ನ ಕೂಡ ಮಾಡಲಾಗ್ತದ. ಈ ಒಂದು ಪ್ರಯೋಜನವನ್ನ ಭಾರತ ಸರ್ಕಾರ ಹತ್ತು ಸಾವಿರ ರೂಪಾಯಿದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಈ ಪ್ರಯೋಜನವನ್ನ ನೀಡಲಾಗುವಂತದ್ದು. ಅದರಲ್ಲಿ ಇರತಕ್ಕಂತ ಫಲಾನುಭವಿ ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಬ್ಯಾಂಕ್ ಖಾತೆಯನ್ನ ಹೊಂದಿರಬೇಕಾಗ್ತದ. ಯಾಕಂದ್ರೆ ಅದರ ಒಂದು ಲಾಭವನ್ನ ವರ್ಗಾವಣೆ ಮಾಡೋದ್ರ ಮುಖಾಂತರ ಇದರ ಒಂದು ಪಾವತಿಯನ್ನ ವಿತರಣೆ ಮಾಡಲಾಗ್ತದ. ಇದರ ಒಂದು ಸೇವಾ ಶುಲ್ಕ ಆನ್ಲೈನ್ ಸಲ್ಲಿಕೆಗಾಗಿ ಉಚಿತವಾಗಿ ಮೂವತ್ತು ರೂಪಾಯಿಗಳ ಒಂದು ಪಾವತಿಯನ್ನ ಮಾಡಬೇಕಾಗ್ತದ. ಇದರ ಒಂದು ಸಮಯದ ಅವಧಿ ಎಪ್ಪತ್ತು ದಿನಗಳವರೆಗೆ ಕನ್ಸಿಡರ್ ಮಾಡಲಾಗಿರ್ತದ. ಇದರಲ್ಲಿ ಫಲಾನುಭವಿಯ ನಿಯಮಗಳು ಯಾವುವು ಅಂದ್ರೆ, ಅದರಲ್ಲಿ ಇರ್ತಕ್ಕಂಥ ಆ ಒಂದು ಕುಟುಂಬದ ಮುಖ್ಯಸ್ಥನ ದುಡಿಯುವುದರ ಗಣನೀಯ ಪ್ರಮಾಣ ಪತ್ರ, ಅದೇ ರೀತಿಯಾಗಿ ಮರಣದ ಸಂದರ್ಭದಲ್ಲಿ ಆ ಒಂದು ಕುಟುಂಬದ ಮುಖ್ಯಸ್ಥನ ವಯಸ್ಸು ಹದಿನೆಂಟರಿಂದ ಐವತ್ತೊಂಬತ್ತು ವಯಸ್ಸಿನ ಒಳಗಿರಬೇಕು. ಈ ಒಂದು ಯೋಜನೆ ಅಡಿಯಲ್ಲಿ ಇಪ್ಪತ್ತು ಸಾವಿರದ ಒಂದು ನೆರವನ್ನ ನೀಡಲಾಗುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳು ಏನಂದ್ರೆ, ಅರ್ಜಿದಾರರ photo, B P L ration card, ನಿವಾಸ ಪ್ರಮಾಣ ಪತ್ರ, ಗುರುತಿನ ಪುರಾವೆ, ಮತದಾರರ ಚೀಟಿ, ವಯಸ್ಸಿನ ದಾಖಲೆಗಳು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಆನಂತರ ಮರಣ ಪ್ರಮಾಣ ಪತ್ರ, ವಿಳಾಸದ ಪುರಾವೆಗಳು, ಬ್ಯಾಂಕ್ ಖಾತೆ ವಿವರಗಳು ಇವೆಲ್ಲವೂ ಕಡ್ಡಾಯವಾಗಿ ಬೇಕಾಗ್ತವ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ, ಅರ್ಜಿದಾರರು ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡುವುದರ ಮುಖಾಂತರ, ಸಾಮಾನ್ಯ ಸೇವಾ ಕೇಂದ್ರಗಳು ಅಂದ್ರೆ ಗ್ರಾಮ ಒನ್, ಸಿ ಎಸ್ ಸಿ ಸೆಂಟರ್ ಇವುಗಳ ಮುಖಾಂತರ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಅರ್ಜಿಯನ್ನ ಸೇವಾ ಸಿಂಧು ವೆಬ್ಸೈಟ್ ನಲ್ಲಿ ಸಲ್ಲಿಸಬೇಕು. ಅದರಂತೆ ಸೇವಾ ಕೇಂದ್ರದ ಆಪರೇಟರ್ಗಳು ಆ ಒಂದು ಅರ್ಜಿಯನ್ನ ಅರ್ಜಿದಾರರ ಪರವಾಗಿ ಸಲ್ಲಿಸ್ತಾರ. ಅದರಲ್ಲಿ ಅಗತ್ಯ ಪೋಷಕ ದಾಖಲೆಗಳೊಂದಿಗೆ ಅದರ ಒಂದು ಸೇವಾ ಪಾವತಿಯನ್ನ ಕೂಡ ಮಾಡಲಾಗ್ತದ.
ಹಾಗೇನೆ ಅವೆಲ್ಲವನ್ನ ಸರಿಯಾಗಿ ಭರ್ತಿ ಮಾಡಿಕೊಂಡು ಸಹಿಯನ್ನ ಮಾಡಿರ್ತಕ್ಕಂಥ ಅರ್ಜಿಯನ್ನ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳೊಂದಿಗೆ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನ ಕೂಡ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಆನಂತರ ಅದನ್ನ ಅನುಮೋದಿಸಿರ್ತಕ್ಕಂಥ ಪ್ರಾಥಮಿಕವಾಗಿ ಡಿಜಿಟಲ್ ಸಹಿ ಮಾಡಿರ್ತಕ್ಕಂಥ ಒಂದು ಪ್ರಮಾಣ ಪತ್ರವನ್ನ ಅನುಮೋದಿಸಲಾಗ್ತದ. ಅದಾದ ಬಳಿಕ ನಿಮಗೆ ಇದರ ಒಂದು ನೆರವನ್ನ ಲಭಿಸಲಾಗ್ತದ. ಸೇವಾ ಸಿಂಧು ವೆಬ್ಸೈಟ್ ನಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕೆಂದು ಸಾಲ್ವ್ ಮಾಡ್ತೀನಿ ನೋಡ್ರಿ. ಅದರ ಒಂದು ವೆಬ್ಸೈಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಅನ್ನ ಓಪನ್ ಮಾಡ್ಕೊಂಡು ಸಾಮಾಜಿಕ ಭದ್ರತೆ ಹಾಗೂ ಪಿಂಚಣಿ ನಿರ್ದೇಶನಾಲಯ ಮೇಲೆ ಕ್ಲಿಕ್ ಮಾಡ್ರಿ. ನಿಮ್ಮ ಒಂದು ಹುಡುಕಾಟದ ಆಯ್ಕೆಯಲ್ಲಿ ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆಗಳಿಗಾಗಿ ಆನ್ಲೈನ್ ನಲ್ಲಿ ಅನ್ವಯಿಸು ಎಂಬುದರ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ಬಳಕೆದಾರರ ಹೆಸರು, ಒ ಟಿ ಪಿ, ಕ್ಯಾಪ್ಚಾ ಇವುಗಳನ್ನ ದೃಢೀಕರಿಸಿಕೊಂಡು ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ಅರ್ಜಿದಾರರ ವಿವರಗಳನ್ನ ಭರ್ತಿ ಮಾಡಿಕೊಂಡು ಆನಂತರ ಅದರಲ್ಲಿರ್ತಕ್ಕಂಥ ವಿವರಗಳನ್ನ ಪರಿಶೀಲನೆ ಮಾಡ್ಕೋಬೇಕಾಗ್ತದ. ಸಂಪೂರ್ಣವಾಗಿ ಭರ್ತಿ ಮಾಡಿರ್ತಕ್ಕಂಥ ಅರ್ಜಿಯನ್ನ ಅದರಲ್ಲಿ ರಚಿಸಲಾಗ್ತದ. ಅಕಸ್ಮಾತ್ ಆಗಿ ಅದರಲ್ಲಿ ಏನಾದರೂ ತಿದ್ದುಪಡಿಗಳಿದ್ರೆ ಸಂಪಾದಿಸಿ ಎನ್ನುವಂತ ಆಯ್ಕೆಯನ್ನ ಕ್ಲಿಕ್ ಮಾಡ್ರಿ. ಇಲ್ದಿದ್ರೆ ದಾಖಲೆಗಳನ್ನ ಲಗತ್ತಿಸುವುದರ ಮುಖಾಂತರ ಅದರ ಒಂದು ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಲಾಗ್ತದ. ಆ ನಂತರ ಅದರಲ್ಲಿನ ಪೂರಕ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿಕೊಂಡು ಲಗತ್ತಿಸಿದ ಬಳಿಕ ಸಲ್ಲಿಸು ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಅದರಂತೆ ಮೇಲಿನ ಬಳಕೆದಾರ ಸಮ್ಮತಿ ಹಾಗೂ ಇ-ಸೈನ್ ನಿಯಮಗಳನ್ನ ಅದರ ಷರತ್ತುಗಳ ಮುಖಾಂತರ ನಾನು ಒಪ್ಪುತ್ತೇನೆ ಎಂಬುವಂತಹ ಒಂದು ಆಯ್ಕೆಯನ್ನು ಕ್ಲಿಕ್ ಮಾಡ್ಕೋರಿ. ಹಾಗೇನೆ ಅದರಂತೆ ಮುಂದುವರಿಯಲಿಕ್ಕೆ ಟೈಪ್ ಮಾಡಿ ಆನಂತರ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡು ಸಹಿಯನ್ನ ಮಾಡಿದ ನಂತರ ಸೇವಾ ಸಿಂಧು ವೆಬ್ಸೈಟ್ಗೆ ಲಾಗಿನ್ ಆಗೋದ್ರ ಮುಖಾಂತರ ಇದರ ಒಂದು ಪ್ರಮಾಣ ಪತ್ರವನ್ನ ಡೌನ್ಲೋಡ್ ಮಾಡ್ಕೋರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ತಪ್ಪದೆ ನನ್ನ ಒಂದು ಬೆಂಬಲವನ್ನ ಕೊಡಿ.